ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲತ್ತೀನಿ. ಇವತ್ತು ಯಾವುದೇ ರೀತಿಯಾಗಿ ಬ್ಲೌಸ್ stitching ಮಾಡ್ಲಾಕತ್ತಿಲ್ಲ, ಹೀಗಾಗಿ ಇವತ್ತು vlog ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು vlog ನ ಶೇರ್ ಮಾಡ್ತೀನಿ. ಇವತ್ತು ನಿನ್ನೆ ಮತ್ತು ಇವತ್ತು ಎರಡು ದಿನ ಕೂಡ stitching ಮಾಡ್ಲಾಕಾಗಿಲ್ಲ. ಇನ್ನು ಮಧ್ಯಾಹ್ನ ಟೈಮ್ದೊಳಗೆ ಒಂದಿಷ್ಟು ಬ್ಲೌಸ್ ಕಟಿಂಗ್ ಮಾಡಿಡಬೇಕು. ಹೀಗಾಗಿ ನೋಡಿರಿ, ಹೊಲ್ದೊಳಗೆ ಒಂದು ಸ್ವಲ್ಪ ಕೆಲಸ ಆಯ್ತು ಅಂತಂದ್ರೆ stitching ಮಾಡ್ಲಾಕಾಗೋದಿಲ್ಲ. ಈಗ ಬಟ್ಟೆ ಅಂತೂ ಜಾಸ್ತಿ ಅದಾವ, ಬೇಗ ಬೇಗ ಎಲ್ಲನೂ ಬ್ಲೌಸ್ನ stitching ಮಾಡಿ ಮತ್ತು ಹಬ್ಬದ ಬಟ್ಟೆ ಏನು ಬರ್ತಾವಲ್ಲ ಅವನ್ನ ಅವು ಬರುವಷ್ಟರೊಳಗೆ ಇವನ್ನೇನೈತಲ್ಲ ಕಂಪ್ಲೀಟಾಗಿ ಎಲ್ಲ ಹೊಲ್ದು ಬ್ಲೌಸ್ ಹೊಲ್ದು ಎಲ್ಲ ಕಂಪ್ಲೀಟ್ ಮಾಡಬೇಕು. ಹೀಗಾಗಿ ಈಗ ಟೈಮ್ ಬಂದ 10:30 ಆಗೈತೆ ನೋಡಿರಿ. ಇವಾಗ ಕೆಲಸ ಎಲ್ಲ ಕಂಪ್ಲೀಟ್ ಆಗೈತಿ. ಇವತ್ತು ಸ್ಕೂಲ್ ರಜೆ ಇರೋದ್ರಿಂದ ಆ ಸಿರಿ ಕೂಡ ಇಲ್ಲೇದಾಳ. ಮತ್ತು ಯಶಸ್ವಿನಿ ಮತ್ತು ಆರ್ಯಣ್ಣ ಅವರು ಮನ್ಯಾಗ ಆಟ ಆಡ್ಲಾಕತ್ತಿದ್ರು. ಹೀಗಾಗಿ ಒಂದು ಸ್ವಲ್ಪ ಮೇಕೆಗಳಿಗೆ ಮೇವು ತೊಗೊಂಡು ಬಂದ ಹೋದ ಮೇವು ಹಾಕಿ ಗೊಂಜಾಳ ಮಣ್ಣು ಕಸ ತೆಗಿ ಕಳೆ ತೆಗೆದು ವಿಡಿಯೋ ಶೇರ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಇವತ್ತು ಔಷಧ ಹೊಡೆದೈತಿ. ಹೀಗಾಗಿ ಇವತ್ತು ಮಧ್ಯಾಹ್ನ ಟೈಮ್ ಒಂದು 3 ಗಂಟೆ ನಂತರನ stitching ಮಾಡ್ಲಾಕ ಟೈಮ್ ಸಿಕ್ಕರೆ ಮಾಡೋದು, ಇಲ್ಲ ಅಂತಂದ್ರೆ ನಾಳೆಯಿಂದ stitching ಮಾಡ್ಲಾಕ ಸ್ಟಾರ್ಟ್ ಮಾಡೋದು. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಳ್ಳಿ ಒಳಗೆ ಇದ್ಕೊಂಡು ಈ ರೀತಿಯಾಗಿ ಟೈಲರಿಂಗ್ ಚಾನಲ್ ಜೊತೆಗೆ ನಾನು ಆ ವಿಡಿಯೋನ ಮಾಡ್ಲಾಕತ್ತೇನಿ. ಸೊ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. ಇಷ್ಟ ಆಯಿತು ಅಂತಂದ್ರೆ ಆದಷ್ಟು ಜನಕ್ಕೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲ ಪ್ರೀತಿ ಉತ್ಸಾಹ ಸಪೋರ್ಟ್ದಿಂದನ ನಮ್ಮ ಚಾನಲ್ ಇನ್ನೂ ಗ್ರೋ ಆಗ್ಲಕ್ಕ ಆಕತಿ. ಸೊ ಇಷ್ಟು ನೋಡಿರಿ, ಒಂದು 10 kg ಆಗಷ್ಟು ಶೇಂಗಾ ಬಿದ್ದಾವ ಇಲ್ಲಿ. ಆ ಶೇಂಗಾ ಬೀಜ ಹಾಕೀವಿ, ಬಂದತಿ. ಬಟ್ ಕಸ ಅನ್ನೋದೇನೈತಲ್ಲ ಆ ಸೈಡನ ಭಾಳ ಐತಿ. ಹೀಗಾಗಿ ಎರಡೂ ಪ್ಲಾಟಿಂದೆಲ್ಲ ಗೊಂಜಾಳ ಕಸ ತಗೊಂಡಿದ್ವಿ, ಬಟ್ ಶೇಂಗಾ ಕಸ ತೆಗ್ದಿಲ್ಲ. ಯಾಕಂತಂದ್ರೆ ಬ್ಲೌಸ್ ಕೂಡ stitching ಮಾಡೋದೈತಿ. ಹೀಗಾಗಿ ಕಸದ ಔಷಧ ಹೊಡೆದಾರ ನೋಡ್ಬೇಕು. ಇಲ್ಲೊಂದು ಸ್ವಲ್ಪ ನಾವು ಮೊನ್ನೆ ಒಂದೆರಡು ದಿನ ತೆಗ್ದಿದ್ವಿ, ಬಟ್ ಇದೆಲ್ಲ ಆಗೋದಿಲ್ಲ ಅಂಥೇಳಿ ಇನ್ನೂ ಆ ಸೈಡ್ ಏನೈತಲ್ಲ ಕಸ ಭಾಳ ಐತಿ. ಹೀಗಾಗಿ ಔಷಧ ಹೊಡೆದು ಬಿಟ್ಟಾರ. ಈ ರೀತಿಯಾಗಿ ಶೇಂಗಾ ಬಂದೈತಿ, ಚಲೋ ನಾಟೈತಿ. ಇದಕ್ಕೇನು ಮಳೆ ಮೇಲೆ ನೋಡ್ರಿ, ಮಳೆ ಆದ ನಂತರ ಏನು ಬಿತ್ತನೆ ಮಾಡಿದ್ವಿ. ಸೊ ಇವಾಗ ಡೈಲಿ ಅಂತೂ ಮಳೆ ಹಾಕೋತ ಇರ್ತೈತಿ. ಇವತ್ತು ಬಿಸಿಲು ಬಿದ್ದೈತಿ. ಮಳೆ ಮೇಲನ ಇಷ್ಟ ಶೇಂಗಾ ಬಂದೈತಿ, ನೋಡ್ತಾ ಇರ್ಬೋದು.
ನಮ್ಮ ಸಿರಿ ನೋಡ್ರಿ, ಅವಳು ಕೂಡ ನನ್ನ ಜೊತೆನ ಮೇವು ತೊಗೊಂಡು ಬರ್ಲಾಕ ಬಂದಿದ್ವು. ಇಲ್ಲೇನೈತಲ್ಲ ಶೇಂಗಾ ಬೀಜ ಸಾಲಿಲ್ಲ ಅಷ್ಟು ಹಾಕಿ ಇಲ್ಲಿ ಏನು ಮಿಕ್ಕಿತ್ತಲ್ಲ ಇಷ್ಟನ ಇಲ್ಲಿ ಗೊಂಜಾಳ ಹಾಕಿವಿ. ಇದು ಗೊಂಜಾಳ ಐತಿ, ಅಲ್ಲಿ ಮೇಲ್ಗಡೆ ಒಂದು ಪ್ಲಾಟ್ ಕಾಣತ್ತಲ್ಲ ಅದು ಗೊಂಜಾಳ ಐತಿ. ಆಮೇಲೆ ಇಲ್ಲಿ ಎಡಭಾಗದಲ್ಲಿ ಏನು ಈ ಲೈಟ್ ಕಂಬದ ಸತ್ತೆ ಏನು ಕಾಣ್ಲತ್ತೈತಲ್ಲ ಅದಿನ್ನೂ ಪ್ಲಾಟ ರೆಡಿ ಮಾಡಬೇಕು. ಇದು ಗೊಂಜಾಳ, ಇದು ಕೂಡ ಗೊಂಜಾಳ ಐತಿ. ಸೊ ಇಲ್ಲಿ ಇವಾಗ ಮೇಕೆಗಳಿಗೆ ಒಂದು ಸ್ವಲ್ಪ ಮೇವು ತೊಗೊಂಡು ಹೋಗಿ ಹಾಕಿ ಇನ್ನು ಔಷಧ ಹೊಡ್ಲಕ್ಕೆ ಸ್ಟಾರ್ಟ್ ನೋಡ್ರಿ. ಯಾಕಂತಂದ್ರೆ ಇವಾಗ ಗೊಂಜಾಳ ಒಳಗೆ ಹುಳ ಆಗ್ಲಕ್ಕ ಸ್ಟಾರ್ಟ್ ಆಗ್ಯಾವ. ಸೊ ಹೀಗಾಗಿ ಇದು ನಿನ್ನೆಗೆ 21 ದಿನ ಆಯಿತು ಗೊಂಜಾಳ ಹಾಕಿ, ಹೀಗಾಗಿ ಇವತ್ತು ಔಷಧನ ಹೊಡ್ಲಾಕ ಬಂದೀವಿ. ಸೊ ಮೇವು ನೋಡ್ರಿ, ಇದನ್ನ ಕಟ್ ಮಾಡೋದು ಬಿಟ್ಟು ಇನ್ನು ಮನೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಇವಾಗ ಅಡುಗೆ ಕೆಲಸ ಎಲ್ಲ ಕಂಪ್ಲೀಟ್ ಆಗೈತಿ, ಎಲ್ಲರೂ ಕೂಡ ಊಟ ಮಾಡಿ ಇನ್ನು ಕೆಲಸ ಸ್ಟಾರ್ಟ್ ಮಾಡೀವಿ.
ಹಾಗೆ ಇವತ್ತೇನೈತಲ್ಲ ಮತ್ತು ಆಕಳುಗಳು ಎಲ್ಲನೂ ಮೇಲಕ್ಕೆ ಬಿಟ್ಟಿರಲಿಲ್ಲ, ಹೀಗಾಗಿ ಇವೇನೈತಲ್ಲ ಆಡುಗಳಿಗೆ ಮೇವು ಮಾಡಿ ಉಗಿಬೇಕಂತ ಹೇಳಿ ಅಂದ್ರೆ ಡೈಲಿ 1 ಗಂಟೆ 2 ಗಂಟೆ ಒಮ್ಮೆ ಮೇಯಿಸಿ ಕಟ್ತಿದ್ವಿ. ಇವತ್ತು ಮೇವು ಮಾಡಿ ನಾವು ಉಗಿದ್ರೆ ಬಂದಿತ್ತು ಅಂಥೇಳಿ ಮೇವು ಮಾಡ್ಕೊಂಡು ಹೊಂಟೀನಿ. ಇವಾಗ ಮನ್ಯಾಗ ಕೆಲಸ ಎಲ್ಲ ಕಂಪ್ಲೀಟ್ ಆಗೈತಿ. ಬಟ್ಟೆ ತೊಳ್ದು ಹಾಕೋದು, ಪಾತ್ರೆ ಅಂದ್ರೆ ಮನ್ಯಾನ ಕೆಲಸ ಇತ್ತು ಅಂತಂದ್ರೆ ಮತ್ತು ಮುಂದೆ ಬೇರೆ ಕೆಲಸ ಮಾಡ್ಲಕ್ಕ ಅಷ್ಟೊಂದು ಇಂಟ್ರೆಸ್ಟ್ ಬರಂಗಿಲ್ಲ. ಹೀಗಾಗಿ ಎಲ್ಲ ಮನೆ ಕೆಲಸ ಕಂಪ್ಲೀಟ್ ಆಗೈತಿ. ಇವಾಗ ಹೊಲದೊಳಗೆ ಕೆಲ್ಸಕ್ಕೆ ಹೊಂಟೀವಿ. ಇದಾದ ನಂತರ ಸಂಜೆ ಟೈಮ್ ಒಳಗೆ ನೋಡಬೇಕು, ಬ್ಲೌಸ್ ಕಟ್ಟಿಂಗ್ ಆಯಿತು ಅಂತಂದ್ರೆ ಬ್ಲೌಸ್ ಕಟ್ಟಿಂಗು ಅಥವಾ ನೋಡಬೇಕು ಏನು ಬ್ಲೌಸ್ ಕಟ್ಟಿಂಗ್ ಮಾಡ್ತೀನಿ ಅಥವಾ stitching ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಒಂದಿಷ್ಟು ಬ್ಲೌಸ್ಗಳು ಅರ್ಜೆಂಟಾಗಿ ಕೊಡಬೇಕಾಗಿತ್ತು. ಬಟ್ ಅವ್ರಿಗೂ ಕೂಡ ಹೇಳೀನಿ, ಒಂದೆರಡು ದಿನ ಕೆಲಸ ಆದ ನಂತರ ಒಂದೆರಡು ದಿನದೊಳಗೆ ನಿಮ್ಮ ಬ್ಲೌಸೆಲ್ಲ ಕಂಪ್ಲೀಟ್ ಮಾಡಿಕೊಡ್ತೀನಿ ಅಂಥೇಳಿ. ಯಾಕಂತಂದರೆ ಇನ್ನೂ ಒಂದು ಸ್ವಲ್ಪ ಹಬ್ಬದ ಸ್ಯಾರಿಗಳು ಕೂಡ ತೊಗೊಂಡು ಬಂದಾರ. ಆ ಸ್ಯಾರಿ ಮತ್ತು ಪೀಕೋ ಫಾಲ್ ಆ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಕೊಡೋದೈತಿ. ನಮ್ಗೆ ಇವಾಗ ಮೊದ್ಲಿಗೇನು ಕೊಟ್ಟಿವೆಲ್ಲ ಬ್ಲೌಸ್ನ stitching ಮಾಡಿಕೊಡ್ರಿ ಅಂತ ಹೇಳಾಕತ್ತಿದ್ರು. ಇವಾಗ ನಾವು ಮೊದಲಿಗೆ ಹೇಳಾಕತ್ತೀನಲ್ಲ, ಒಂದು 5-6 ಒಂದು 7 ವರ್ಷದ ಹಿಂದ್ಗಡೆ ನಾವು ತೋಟದೊಳಗೆ ಇರಲಿಲ್ಲ, ಊರಾಗಿದ್ವಿ ಅಲ್ವಾ. ಸೊ ಆ ಟೈಮ್ ಒಳಗೆ ಬ್ಲೌಸದು ಏನೈತಲ್ಲ, ಸೊ ಮನೆ ಕೆಲಸ ಮುಗಿಸ್ಕೊಂಡು stitching ಗೆ ಕೂತ್ಕೊಂಡು ಬಿಡ್ತಿದ್ವಿ. ಆದರೆ ಇವು ಹೊಲದೊಳಗೆ ಏನೈತಲ್ಲ, ಒಂದು ಸ್ವಲ್ಪ ದನ ಕರು ಇರ್ತಾವೆ, ಮೇವು ಮಾಡೋದಿರ್ತೈತಿ, ಒಂದು ಸ್ವಲ್ಪ ಹೊಲ್ದಾಗ ಕೆಲಸ ಇದ್ವು ಅಂತಂದ್ರೆ stitching ಅನ್ನೋದು ಒಂದು ಸ್ವಲ್ಪ ಲೇಟ್ ಆಗ್ತೈತಿ. stitching ಮಾಡ್ಲಿಕ್ಕೆ ಒಂದೊಂದು ದಿನ ಮಾಡೋದಾಗಂಗಿಲ್ಲ. ಹೀಗಾಗಿ ಆದಷ್ಟು ನಾ ಏನೈತಲ್ಲ, ಅವರು ಯಾವಾಗ ಟೈಮಿಂಗ್ ಹೇಳಿರ್ತಾರೆ ಆದಷ್ಟು ನಾನು stitching ಮಾಡಿ ಕೊಡ್ಲಾಕ ಟ್ರೈ ಮಾಡ್ತೀನಿ. ಇವಾಗ ಅವ್ರಿಗೆ ಕಸ್ಟಮರ್ಸ್ ಕೂಡ ನಾನು ಮೊದಲಿಗೆ ಈ ಒಂದು ಯಾವ್ದು ಸಮಯಕ್ಕೆ ನಾವು ಬ್ಲೌಸ್ ಕೊಡ್ತೀವಲ್ವ, ಆಗ್ತಿತ್ತು ಅಂತಂದರೆ ಈ ಟೈಮ್ಗೆ ಆಕತಿ ಅಂತ ಹೇಳ್ತೀನಿ, ಇಲ್ಲ ಅಂತಂದರೆ ಇಲ್ಲ. ನೋಡ್ತಾ ಇರ್ಬೋದು, ಮಷೀನ್ ಕೂಡ ಕ್ಲೀನ್ ಮಾಡೀನಿ. ಕ್ಲೀನ್ ಮಾಡಿಟ್ಟು ಇವತ್ತೇನ ಸಂಜೆ ಟೈಮ್ ಒಳಗೆ stitching ಮಾಡ್ರೆ ಮಾಡಿ, ಇಲ್ಲ ಅಂತಂದರೆ ಇನ್ನು ನಾಳೆಗೇನ ಬ್ಲೌಸನ್ನು stitching ಮಾಡ್ತೀನಿ. ಹಾಗೆ ಇನ್ನೊಂದಿಷ್ಟು ಕಟೋರಿ ಬ್ಲೌಸ್ನ stitching ಮಾಡುವುದವ. ಆ ಕಟೋರಿ ಬ್ಲೌಸ್ ಕಟಿಂಗ್ ವಿಡಿಯೋ ಕೂಡ ಆದಷ್ಟು ಅದನ್ನು ನಿಮ್ಗೆ ಹಲವಾರು ವಿಡಿಯೋ ಒಳಗೆ ನಾನು ಶೇರ್ ಮಾಡೀನಿ. ಹೀಗಾಗಿ ಇವಾಗ ಔಷಧ ಕೂಡ ನಮ್ಮ ಮನೆಯವರು ರೆಡಿ ಮಾಡ್ಲಾಕತ್ತಿದ್ರು. ಹಾಗೆ ಇವಾಗ ಮೇಕೆಗಳಂದ್ರೆ ಹೊರಗಡೆ ಇದ್ವು, ಅವನ್ನೆಲ್ಲ ತೊಗೊಂಡು ಹೋಗಿ ಒಳಗಡೆ ಕಟ್ಟಿ ಅವಕ್ಕೆ ಮೇವು ಹಾಕಿ ಬಂದೇನೆ. ಯಾಕಂತಂದ್ರೆ ಹೊರಗಡೆ ಇವಾಗ ದನ ಕರು ಕೂಡ ಮನೆ ಹಿಂದ್ಗಡೆನೇ ಓದ್ ಕಟ್ಟಿ ಅಲ್ಲೇ ಔಷಧ ಹೊಡ್ಕೊತ ಅವನು ನೋಡ್ಕೊತಿದ್ರೆ ಬಂದಿತ್ತಂತ ಹೇಳಿ ಅವನು ಕೂಡ ನಾವು ತೊಗೊಂಡು ಹೋಗಿದ್ವಿ. ಇಲ್ಲೇ ನೋಡಿರಿ, ಲೆಫ್ಟ್ ಸೈಡಲ್ಲಿ ನೋಡಬೇಕು. ಇವಾಗ ಒಂದು ವರ್ಷದ ಹಿಂದ್ಗಡೆ ಇಲ್ಲಿ ಒಂದು ನಾವು ಹಾಗಲ ಬೀಜನ ಹಾಕಿದ್ನಲ್ಲ, ಸೊ ಅದು ನಾವು ಸ್ವಲ್ಪ ಕಾಯಿ ಏನು ತೊಗೊಂಡಿರ್ತೀವಿ, ಏನೋ ಒಂದು ಬಳ್ಳಿ ಒಳಗೆ ನಾವು ನೋಡಲಾರ್ದೆ ಹಣ್ಣಾಗಿ ಏನು ಬೀಜ ಏನು ಬಿದ್ದಿರ್ತಾವಲ್ಲ ಬಿದ್ದ, ಮತ್ತು ಇವು ಈ ಸಲ ಭಾಳ ಅಂದ್ರೆ ಭಾಳ ಹಾಗಲ ಬಳ್ಳಿ ಎದ್ದಾವ. ಮತ್ತು ಇನ್ನು ಇವಾಗ ಏನೈತಲ್ಲ, ಜಸ್ಟ್ ಒಂದು ಎರಡು ಕಾಯಿನ ಅದಾವ ನೋಡಿರಿ. ನೋಡ್ಬೇಕೇನೋ ಉಪ್ಪಿನಕಾಯಿ ಮಾಡೋದಾಗ್ತೈತೆ ಅಥವಾ ಪಲ್ಯನಾದರೂ ಮಾಡ್ತೀವಿ. ತುಂಬಾ ಟೇಸ್ಟಾಗಿ ಆಗ್ತೈತಿ. ಯಾವ ರೀತಿಯಾಗಿ ಮಾಡೋದಂತ ಹೇಳಿ ನಾನು ನೆಕ್ಸ್ಟ್ ಇನ್ನೊಂದು ಸರ್ತಿ ವಿಡಿಯೋ ಮಾಡಬೇಕಾದ್ರೆ ಇದನ್ನ ನಾನು ನಿಮ್ಮ ಜೊತೆ ಹಾಗಲಕಾಯಿ ಪಲ್ಯ ರೆಸಿಪಿನ ಶೇರ್ ಮಾಡ್ತೀನಿ. ತುಂಬಾ ಇಷ್ಟಪಟ್ಟು ಕೂಡ ತಿಂತಾರೆ. ಮತ್ತು ಆರೋಗ್ಯ ದೃಷ್ಟಿಯಿಂದ ನೋಡಬೇಕಾಯ್ತು ಅಂತಂದ್ರೆ ಹಾಗಲಕಾಯಿ ತುಂಬಾ ಒಂದು ಒಳ್ಳೆಯ ಒಂದು ತರಕಾರಿ ಅಂತ ಹೇಳ್ಬೋದು. ಹೀಗಾಗಿ ಹಾಗಲ ಬಳ್ಳಿ ಏನು ಇತ್ತು ಅಂತಂದರೆ ಇರಲಿಲ್ಲ ಅಂದ್ರೂ ಕೂಡ ನಾನು ಬೀಜ ಹಾಕಿ ಮಾಡಿರ್ತೀವಿ. ಇವಾಗ ಎಲ್ಲ ಕಡೆ ಏನಂತಿಲ್ಲ ಫುಲ್ ಹೂ ಬಿಟ್ಟಾವ, ಬಟ್ ಇನ್ನೂ ಕಾಯಿ ಜಾಸ್ತಿ ಇನ್ನೂ ಸ್ಟಾರ್ಟ್ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಇನ್ನೂ ಹೂ ಸ್ಟಾರ್ಟ್ ಅದಾವ. ಕಾಯಿ ಹಾಲಾಕತ್ತು ಅಂತಂದ್ರೆ ತುಂಬಾ ಆಗ್ತಾವ. ಅಂತಂದ್ರೆ ಒಂದಿಷ್ಟು ಉಪ್ಪಿನಕಾಯಿ ಹಾಕ್ತೀವಿ, ಇನ್ನೊಂದಿಷ್ಟು ಅವು ಏನ್ದಾವಲ್ಲ ಅವನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು, ಜೀರಿಗೆ, ಅರ್ಶಿಣ ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ಬಿಸಿಲಿಗೆ ಹಾಕಿ ಒಣಗಿಸಿದ್ವಿ ಅಂತಂದ್ರೆ ನಾವು ಎಷ್ಟೋ ದಿನ ಸ್ಟೋರೇಜ್ ಮಾಡಿಟ್ರೆ ಏನೂ ಆಗಂಗಿಲ್ಲ. ಯಾವುದೇ ಒಂದು ಟೈಮ್ ಒಳಗೆ ಅವನ್ನ ಫ್ರೈ ಮಾಡಾದರೂ ತಿನ್ಬೋದು. ಅದೇ ರೀತಿಯಾಗಿ ಊಟದ ಜೊತೆಗೆ ಹಾಗೆ ಕೂಡ ತಿನ್ಬೋದು. ಆರೋಗ್ಯ ದೃಷ್ಟಿಯಿಂದ ನೋಡಿದರೆ ಈ ರೀತಿಯಾಗಿ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಹಾಗಲಕಾಯಿ ಏನೈತಲ್ಲ ಅವನ್ನ ಊಟದ ಜೊತೆಗೆ ತಿಂದ್ರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ, ಮಾವಿನ ಹಣ್ಣಿನ ಗಿಡ ಮನೆ ಮುಂದೆ ಐತಲ್ಲ ಅದನ್ನ ತೋರಿಸ್ಲಾಕತ್ತಾನಿ. ರೈಟ್ ಸೈಡಲ್ಲಿರೋದು ಎಲ್ಲ ಗಿಡ ಏನದಲ್ಲ ಹೂ ಬಿಟ್ಟಿದ್ವು. ಬಟ್ ಇದು ಒಂದು ಗಿಡ ಒಂದು ಈ ವರ್ಷ ಒಂದು 8ರಿಂದ 9 ಕಾಯಿ ಇಷ್ಟ ಆಗಿದ್ವು. ಹಾಗೆ ಪಪ್ಪಾಯಿ ಗಿಡನೂ ಐತೆ ನೋಡಿರಿ. ಇಲ್ಲಿ 3 ಪಪ್ಪಾಯಿ ಗಿಡ ಇದ್ವು, ಬೀಜನ ಹಾಕಿದ್ವಿ. ಅದ್ರೊಳಗೆ ಒಂದು ಗಿಡ ಏನೈತಲ್ಲ ನಮ್ಮ ಆರ್ಯನ ಅದನ್ನ ಮುರಿದು ಬಿಟ್ಟಿದ್ದ. ಸೊ ಇದೊಂದು ಹಾಳಾಯಿತು ಅನ್ನೋ ಅಷ್ಟರಲ್ಲಿ ಮತ್ತೆ ಚಿಗುರು ಹೊಡೆದೈತಿ. ನೋಡಬೇಕು ಇದೇನು ಏನು ಕಾಯಿ ಆಗುವಷ್ಟ್ರೊಳಗೆ ಇಡ್ತಾನೋ ಅಥವಾ ಇದು ಮುರಿದು ಬಿಡ್ತಾನೋ ಗೊತ್ತಿಲ್ಲ. ಇನ್ನೂ ಯಾಕಂತಂದ್ರೆ ಅವ್ರಿಗೆ ತಿಳುವಳಿಕೆ ಇಲ್ಲ. ಯಾಕಂತಂದ್ರೆ ಮುಂದೆ ಹೋಗಿ ಕಾಯಿ ಆಗ್ತಾವ ಹಣ್ಣು ಆಗ್ತಾವ, ಮುರಿಬಾರ್ದು ಅನ್ನೋದು ಗೊತ್ತಾಗಂಗಿಲ್ಲ. ಹೀಗಾಗಿ ನಾವು ನೋಡ್ಕೊತಿರ್ತೀವಿ, ಯಾವಾಗಲಾದ್ರೂ ಒಂದು ಸರ್ತಿ ಕಿತ್ತು ಬಿಡ್ತಾನೆ. ಆಮೇಲೆ ಇಲ್ಲಿ ಪೇರಲ ಗಿಡ ಮತ್ತು ಇದೇನೈತಲ್ಲ ಮೋಸಂಬಿ ಗಿಡ ನೋಡೋದು ತುಂಬ ದಿನ ಆಯ್ತು, ಇವಾಗ 2 ವರ್ಷದ ಹಿಂದ್ಗಡೆನೇ ನೆಟ್ಟಿರೋದು. ಬಟ್ ಇನ್ನೂ ದೊಡ್ಡದಾಗಿರಲಿಲ್ಲ. ಇದ್ರೊಳಗೆ ಒಂದು ನೋಡಿರಿ, ಒಂದು ಪೇರಲ ಗಿಡ ಕಾಯಬೇಕು, ಇಲ್ಲ ಅಂತಂದ್ರೆ ಮೋಸಂಬಿ ಗಿಡ ನೋಡ್ಬೇಕು, ಯಾವುದಾದ್ರೂ ಒಂದನ್ನಾಗಲಿ ಇಡ್ತೀವಿ, ಒಂದೇ ಕಿತ್ತು ತೆಗಿತೀವಿ. ಇಲ್ಲಿ ಕೂಡ ಹಾಗಲ ಬಳ್ಳಿ ಐತಿ. ಸೊ ನಮ್ಮ ಮನೆಯೊಳಗೆ ಅಂತಂದ್ರೆ ತುಂಬ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಲಕಾಯಿ ಪಲ್ಯ ಮಾಡಿದ್ನಿ ಅಂತಂದ್ರೆ ಅನ್ನದ ಜೊತೆಗೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದನ್ನ ಯಾವ ರೀತಿಯಾಗಿ ಮಾಡೋದಂಥೇಳಿ ನಾನು ಸೇರ್ ಮಾಡ್ತೀನಿ. ಪಪ್ಪಾಯಿ ಗಿಡ ನೋಡ್ಬೋದು, ಒಂದು ಗಿಡ ಹೂ ಬಿಟ್ಟೈತಿ, ಇನ್ನೊಂದು ಗಿಡ ಅದು ಕೂಡ ಕಾಯಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗೈತಿ. ಹಾಗೆ ಇಲ್ಲಿ ಒಂದಿಷ್ಟು ಕನಕಾಂಬರ ಹೂವಿನ ಗಿಡ ಕೂಡ ಇದ್ವು, ಇನ್ನೂ ಜಾಸ್ತಿನೇ ಇದ್ವು ನೋಡ್ರಿ. ಸೊ ಫುಲ್ ದಂಡಿತನೂ ಎಲ್ಲ ಭಾಳ ಹಚ್ಚಿದ್ನಿ. ಇವು ಮಲ್ಲಿಗೆ ಹೂವಿನ ಗಿಡ ಮತ್ತು ಇವೇನೈತಲ್ಲ ಹೋದ ವರ್ಷ ಭಾಳ ಮೊಗ್ಗು ಬಿಡ್ತಿದ್ವು. ಬಟ್ ಈ ಸಾರಿ ಏನೈತಲ್ಲ ಫಸ್ಟ್ ಹೂವೂ ಇಲ್ಲ ಮೊಗ್ಗು ಇಲ್ಲ. ನೋಡ್ಬೇಕು, ಇನ್ನೊಂದಿಷ್ಟು ದಿನ ನೋಡಿಬಿಟ್ಟು ಇದನ್ನ ತೆಗೆದು ಬೇರೆ ಗಿಡ ನೆಡ್ಬೇಕಂತೇಳಿ ಅಂದ್ಕೊಂಡೀನಿ. ಹಾಗೆ ಕನಕಾಂಬರ ಗಿಡ ಏನದಲ್ಲ ಬ್ಯಾಸ್ಗೆ ಟೈಮ್ ಒಳಗೆ ಒಂದು ಸ್ವಲ್ಪ ನೀರಿನ ಶಾರ್ಟೇಜ್ ಇರೋದ್ರಿಂದ ಒಂದಿಷ್ಟು ಒಣಗಿದ್ವು. ಇವಾಗ ಮನೆ ಮುಂದ್ಗಡೆ ಎಲ್ಲ ನಿಮ್ಗೆ ಹೂವಿನ ಗಿಡ ಯಾವ ರೀತಿ ಗಿಡಗಳಿದ್ವು ಅಂತ ಹೇಳೆಲ್ಲ ತೋರಿಸಿದ್ನಲ್ವ. ಹಾಗೆ ಇವಾಗ ಗೊಂಜಾಳಕ್ಕೆ ಔಷಧ ಹೊಡ್ಲ್ಯಾಕ ಬಂದ್ವಿ ನೋಡ್ರಿ. ಇವಾಗ ಒಂದೆರಡು ಪ್ಲಾಟ್ನ ಔಷಧ ಹೊಡೆದು ಕಂಪ್ಲೀಟ್ ಮಾಡಿ ಇವಾಗ ಮ್ಯಾಲಿಂದೊಂದು ಪ್ಲಾಟ್ಗೆ ಬಂದು ಇಲ್ಲಿ ನಾವು ಗೊಂಜಾಳ ಔಷಧ ಹೊಡ್ಲಾಕತ್ತಾರ ನೋಡ್ರಿ. ಹಾಗೆ ನಾನು ಏನೈತಲ್ಲ ನೀರು ತಂದು ಹಾಕಬೇಕು, ಔಷಧ ಮಿಕ್ಸ್ ಮಾಡ್ಲಕ್ಕ ನೀರು ತಂದು ಹಾಕ್ಬೇಕಂತ ಹೇಳಿ ನಾನು ಬಂದಿದ್ನಿ. ಹಂಗೆ ವಿಡಿಯೋ ಮಾಡ್ಕೊತ ನಿಂತಿದ್ನಿ. ನಮ್ಮ ಆರ್ಯಣ್ಣ ಮತ್ತು ಅವ್ರಿಗೆ ಕೂಡ ಮನೆಯೊಳಗೆ ಅವ್ರಿಗೆ ಹೇಳಲಾರ್ದನ್ನ ಔಷಧ ಹೊಡ್ಲಕ್ಕ ಬಂದಿದ್ವಿ. ಯಾಕಂತಂದ್ರೆ ನಾವು ಸುಮ್ಮ ಕುಂಡ್ರಂಗಿಲ್ಲ ನಮ್ಮ ಆರ್ಯಣ್ಣ. ಹೀಗಾಗಿ ಮನೆಯೊಳಗೆ ಯಶುನ ಜೋಡಿ ನೀವು ಇಲ್ಲೇ ಕರ್ಕೊಂಡು ಕುಂಡ್ರಿ ಅಂಥೇಳಿ ನಾವು ಇಲ್ಲಿ ಔಷಧ ಹೊಡ್ಲಕ್ಕ ಬಂದಿದ್ವಿ. ಆವಾಗ ಗೊಂಜಾಳ ನೋಡ್ತಾ ಇರ್ಬೋದು, ಇದು ಈ ವರ್ಷ ಏನೈತಲ್ಲ ಗೊಂಜಾಳ ಚಲೋ ಐತಿ. ಹೀಗಾಗಿ ಔಷಧ ಹೊಡ್ಲತ್ತೀವಿ. ಇನ್ನು ಇದಕ್ಕೆ ಗೊಬ್ಬರನ ಕೊಟ್ಟಿಲ್ಲ, ಔಷಧ ಹೊಡೆದಾದ ನಂತರ ಕೊಡ್ಬೇಕಂತ ಹೇಳಿ. ಈ ರೀತಿಯಾಗಿ ಹೊಂಡ ಮಾಡಿದ್ವಲ್ಲ, ಇದ್ರೊಳಗಿನ ನೀರು ನೋಡಿ ಇವಾಗ ಕರೆಂಟ್ ಇಲ್ಲ. ಸೊ ಮೋಟ್ರಂತೂ ಬೋರ್ವೆಲ್ ಮೋಟ್ರಂತೂ ಚಾಲು ಆಗಂಗಿಲ್ಲ. ಹೀಗಾಗಿ ಇದ್ರೊಳಗಿನ ಹೊಂಡದೊಳಗಿನ ನೀರು ತೊಗೊಂಡು ಔಷಧ ಹೊಡ್ಲಾಕ ಹಾಕ್ಬೇಕಂತ ಹೇಳಿ ನಾನು ಕೂಡ ಬಂದೀನಿ. ಇವತ್ತು ಯಾವುದೇ ರೀತಿಯಾಗಿ ನಾನು ಆ stitching ಮಾಡಿರಲಿಲ್ಲ. ಹೀಗಾಗಿ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ನಾನು ವಿಡಿಯೋನ ಮಾಡ್ಲಾಕತ್ತೀನಿ. ಹಳ್ಳಿ ಒಳಗೆ ನೋಡಿರಿ ಈ ರೀತಿಯಾಗಿ ಬೆಳೆ ಐತಿ, ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಹುಳ ಸ್ಟಾರ್ಟ್ ಆಗ್ಯಾವ. ಅದಕ್ಕೋಸ್ಕರ ಸ್ಪಾಟಲ್ಲಿ ಬೇಗನ ಔಷಧ ಹೊಡಿಬೇಕು. ಆ ಟೈಮ್ ಬಂದು 3:30 ಆಗಿತ್ತು ನೋಡಿರಿ. ಎಲ್ಲ ಔಷಧ ಹೊಡೆದು ಕಂಪ್ಲೀಟ್ ಮಾಡಿ ಬಂದ ನಂತರ ಮತ್ತೊಂದಿಷ್ಟು ಮೇಕೆಗಳಿಗೆ ಮೇವು ತಂದು ಹಾಕಿ ಒಂದು ಸ್ವಲ್ಪ ಟೀ ಮಾಡಿ ಕುಡ್ದು ಅನ್ನೋಷ್ಟರಲ್ಲಿ ಒಂದಿಷ್ಟು 4 ಗಂಟೆ ಟೈಮ್ ಆಗಿತ್ತು. ಹೀಗಾಗಿ ಒಂದು ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂದ್ಕೊಂಡಿದ್ನಿ. ಬಟ್ ಕಟಿಂಗ್ ಮಾಡಿ ಅದನ್ನ stitching ಮಾಡಿ ಕಂಪ್ಲೀಟ್ ಆಗುತ್ತೋ ಇಲ್ಲೋ, ಮತ್ತು ಸಂಜೆ ಟೈಮ್ ಒಳಗೆ ಮತ್ತು ದನ ಕರು ಹಾಲು ಹಿಂಡೋದು ಇರ್ತೈತಲ್ಲ, ಹೀಗಾಗಿ ಆಗೋದಿಲ್ಲ ಕಂಪ್ಲೀಟ್ ಅಂಥೇಳಿ ನಾಳೆಗೆ ಸ್ಟಿಚ್ ಮಾಡ್ರೆ ಬಂದಿತ್ತು ಅಂಥೇಳಿ ಒಂದಿಷ್ಟು ಆರಿ ವರ್ಕ್ನ ನಾನು ಅರ್ಧಕ್ಕೆ ಒಂದು ವರ್ಕ್ ಮಾಡಿ ಬಿಟ್ಟಿದ್ನಲ್ಲ, ಸೊ ಆಲ್ರೆಡಿ ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡೀನಿ. ಹೀಗಾಗಿ ಈ ವರ್ಕ್ನಾದರೂ ಒಂದು ಸ್ವಲ್ಪ ವರ್ಕ್ ಮಾಡಬೇಕು 1 ಗಂಟೆ ಅಂಥೇಳಿ. ಯಾಕಂತಂದರೆ ಇನ್ನೂ ಅಷ್ಟೊಂದು ಫಾಸ್ಟಾಗಿ ಮಾಡ್ಲಿಕ್ಕೆ ಬರೋದಿಲ್ಲ, ಆದಷ್ಟು ಸ್ಲೋ ಆಗಿ ಮಾಡಿದರೂ ಕೂಡ ಫಿನಿಶಿಂಗ್ ತುಂಬಾ ನೀಟಾಗಿ ಬರ್ತೈತಿ. ಹೀಗಾಗಿ ಈ ಒಂದು ನೀಲಿ ಕಲರ್ ಬ್ಲೌಸ್ ಇತ್ತು, ಇದ್ರ ಮೇಲೆ ವರ್ಕ್ ಮಾಡ್ಲಾಕತ್ತೀನಿ. ವರ್ಕ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಬಟ್ ಏನೈತಲ್ಲ, ಇವಾಗ ಸ್ಟಿಚ್ ಮಾಡೋದು ಮುಂದೆ ಐರನ್ ನೀಡಲ್ ಇನ್ನೂ ತಂದಿಲ್ಲ ಅಲ್ಲ, ಹೀಗಾಗಿ ಒಂದು ಸ್ವಲ್ಪ ಸ್ಲೋ ಆಗಿ ಮಾಡ್ಲಾಕತ್ತೀನಿ. ನೋಡಬೇಕು ನೆಕ್ಸ್ಟ್ ಟೈಮ್ ಶಾಪ್ಗೆ ಹೋದಾಗ ಆರಿ ವರ್ಕ್ಗೆ ಏನೇನು ಮಟೀರಿಯಲ್ಸ್ ಬೇಕಲ್ಲ ಒಂದಿಷ್ಟು ತೊಗೊಂಡು ಬರ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಇವಾಗ ಒಂದು ಸ್ವಲ್ಪ ತೊಗೊಂಡು ಬಂದೀನಿ, ಇನ್ನೂ ಒಂದು ಸ್ವಲ್ಪ ಐಟಮ್ನ ತರಬೇಕು. ಹೋದಾಗ ಏನು ತೊಗೊಂಡು ಬನ್ನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವಾಗ ಮುಂಜಾನೆ ಮಾರ್ನಿಂಗ್ ಟೈಮ್ ಮನೆ ಕೆಲಸ ಎಲ್ಲ ದನ ಕರು ನೋಡಿಕೊಂಡು ಹೊಲ್ದಲ್ಲಿ ಕೆಲಸ ಮಾಡಿಕೊಂಡು ಈ ರೀತಿಯಾಗಿ ಇವಾಗ ಬಂದ ಕೂಡಲೇ ಮತ್ತು ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು ಅಂಥೇಳಿ ಇದನ್ನಾದರೂ ವರ್ಕ್ ಒಂದು ಸ್ವಲ್ಪ ಇವತ್ತೊಂದು ಸ್ವಲ್ಪ ಮಾಡಿ ಇನ್ನೊಂದು ಸರ್ತಿ ಮಾಡಿದ್ನಂದ್ರೆ ಇದು back neck full work complete ಆಯಿತು. ಯಾಕಂತಂದ್ರೆ ನಮ್ಗೆ ಕಂಟಿನ್ಯೂಸ್ ಕೂತ್ಕೊಂಡು ವರ್ಕ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಹೀಗಾಗಿ ಯಾವಾಗಲಾದ್ರೂ ಒಂದು ಸ್ವಲ್ಪ ಟೈಮಿಂಗ್ ಸಿಕ್ತು ಅಂತಂದರೆ ಈ ರೀತಿಯಾಗಿ ವರ್ಕ್ ಮಾಡ್ತಾಯಿರ್ತೀನಿ. ಆಮೇಲೆ ಕಂಟಿನ್ಯೂಸ್ ಆಗಿ ಲಾಗ್ನ ಶೇರ್ ಮಾಡಬೇಕು ಅಂತಂದ್ರೂ ಅದು ಆಗಂಗಿಲ್ಲ. ಯಾಕಂತಂದ್ರೆ ಒಂದೊಂದು ದಿನ ಫುಲ್ ಡೇ ಬ್ಲೌಸ್ stitching ಮಾಡ್ಲಾಕತ್ತಿರ್ತೀನಿ. ಹೀಗಾಗಿ ಡೈಲಿ ನಾನು ಜಾಸ್ತಿ ಟೈಲರಿಂಗ್ ವಿಡಿಯೋನ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವತ್ತು ನೆಕ್ಸ್ಟ್ ಅಂದ್ರೆ ಯಾವುದಾದ್ರೂ ಒಂದು ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು, ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡೀನಿ ಅಂತಂದರೆ ನಾನು ಜಾಸ್ತಿ ಟೈಲರಿಂಗ್ ಬಗ್ಗೆನೇ ವಿಡಿಯೋಸ್ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂತಂದ್ರೆ stitching ಮಾಡಿರಲಿಲ್ಲ ಅಂತಂದ್ರೆ ಲಾಗ್ನ ಶೇರ್ ಮಾಡ್ತೀನಿ. ಎಲ್ಲರೂ ಕೂಡ ತುಂಬ ಇಷ್ಟಪಡ್ಲಾಕತ್ತೀರಿ, ಎಲ್ಲರೂ ಕೂಡ ಲಾಗ್ ಜೊತೆಗೆ ನೀವು ಟೈಲರಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿ ಅಂತ ಹೇಳಲಾಕತ್ತೀರಿ. ಹೀಗಾಗಿ ಲಾಗ್ ಜಾಸ್ತಿ ಮಾಡಲಿಕ್ಕೆ ಆಗಂಗಿಲ್ಲ.
ಜಾಸ್ತಿ ಟೈಲರಿಂಗ್ ವಿಡಿಯೋನ ಹಾಕ್ತಿರ್ತೀನಿ. ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ಲಾಕತ್ತೀರಿ. ಇದೇ ರೀತಿ ನಮ್ಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಈ ರೀತಿಯಾಗಿ ಸಪೋರ್ಟ್ ಜಾಸ್ತಿ ಅಂದ್ರೆ ಟೈಲರಿಂಗ್ ಒಳಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ, ಆದಷ್ಟು ಫ್ರೆಂಡ್ಸ್ಗೆ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು, ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ಲೈಕ್ ಕೊಡೋದ್ರಿಂದ ನೆಕ್ಸ್ಟ್ ನಮ್ಗೆ ವಿಡಿಯೋ ಮಾಡ್ಲಾಕ ಇನ್ಸ್ಪೈರ್ ಆಗ್ತೈತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲತ್ತಿರ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿಗೆ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಂದು ಸರ್ತಿ ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.